ಗಿರ್ಜಿ.
ಹುಲ್ ತಿನ್ನಾತಿಲ್ಲ ಬಿಡಾತಿಲ್ಲ ಇವು, ಸುಮ್ಮನೆ ಕೊಯ್ದು ಕೊಯ್ದು ಇಟ್ಟು ಯಾಕೆ ನುಗ್ಸಾತಿ ಅಂತೀನಿ ನಾನು. ನಾಳೆ ಹಾಕಕ್ ಮತ್ತೆ ಕೊಯ್ದ್ರ ಆಗಲ್ಲ ನೋಡಲ್, ಮುಂಜಾನೆ ಹಾಕಿರೋದು ಎತ್ತುಗಳ ಮುಂದೆ ಹಂಗ ತಿಂದ ಇಲ್ಲ ಅವು.
ಹಂಗ ಐತಂದ್ರ ಮುಂಜಾನೆ ಹಾಕಿರೋದ್ ಖಾಲಿ ಮಾಡಿದ್ವಲೆ ಅವು. ನಾನ ಮತ್ತೆ ಈಗ ಮನೆ ಕಡೆಗೆ ಹೋಗೋದಕ್ಕೈತೆ, ಒಳಕಟ್ಟಾಕಿ ಸ್ವಲ್ಪ ಹಾಕಿದ್ರೆ ತಿಂತಾವ್ ತಡಿ ಇಲ್ಲ ಅಂತ ಹಾಕಿದ್ನಿ ನಾನು. ರಾಜು ಬಂದ್ ಮತ್ತೆ ಹಾಕೋಗಿದ್ದಾನೆ. ಖಾಲಿ ಮಾಡ್ತಾವ್ ತಗೋ ರಾತ್ರಿಗೆ. ನಮ್ಗೆ ಹೊಟ್ಟೆ ಹಸ್ತ್ರನ ಅಲ್ಲ ನಾವು ಊಟ ಮಾಡೋದು, ಅವು ಹಂಗ ಮತ್ತೆ. ಸರಿ ಸರಿಲೇ, ಇಳಿಸ್ತೀನಿ ಸರಿ, ಮೊದ್ಲು ಹೊರೆ ವಜೆ ಆಗತೈತಿ ನನ್ಗೆ.
ಅಯ್ಯಯ್ಯಯ್ಯ, ಇಳಿಸ್ಬಾರಪ್ಪ, ನಾನೆಲ್ಲ ಅಡ್ಡ ನಿಂತೀನಿ ನಿನಗೀಗ.
ಅಡ್ಡ ನಿಂತಿಲ್ ಬಿಡು, ದಾಟ್ ಹೋಗ್ಬೇಕಾದ್ರ ಹುಲ್ಲಿನ ಕಡ್ಡಿ ಗಿಡ್ಡಿ ಕಣ್ಣಾಕ್ ಚುಚ್ಚಿದ್ರ ಮೊದ್ಲ ನಾಲ್ಕು ಕಣ್ಣಾಕಿ ಇದ್ದಿ, ಆಮೇಲೆ ಅದು ಹೋಗಿ ಆರ್ ಕಣ್ಣಾಕಿ ಆದ್ರ ಏನ್ ಮಾಡ್ತಿ? ಸರಿ ಸರಿ, ಶಾನೆ ಅದಿ.
ಈಗ ಗೊತ್ತಾತ್ ನೋಡು, ಹಂಗೋ ಹಿಂಗೋ ಮಾಡಿ ಹುಲ್ಲಿನ ಕಡ್ಡಿ ನನ್ನ ಕಣ್ಣಾಗ ಚುಚ್ಚಿ ಇರೋ ಎರಡು ಕಣ್ಣು ತೆಗಿಬೇಕಂತ ಡಿಸೈಡ್ ಮಾಡ್ಕೊಂಡ ಬಂದಂಗಿದ್ದಿ ನೀನು.
ಹೋಗ ನವನ್ ಅದೇನೋ ಅಂತಾರಲ್ಲ ಅಂತ ಶಾಸ್ತ್ರ ಆತಿಗಿದು. ನಾನೇನ್ ಹೇಳತ್ತೀನಿ, ನೀನೇನ್ ಹೇಳತ್ತಿ? ನಿನ್ಗೆ ಮಾತಾಡಿದ್ ನಿನ್ಗಾತ್ರ ಅರ್ಥ ಆಗತೈತೆ. ಕಣ್ಣಾಕ್ ಚುಚ್ತೈತೆ ಸರಿಲೆ ಗಿರ್ಜಿ ಅಂತ ನಾನ್ ಕಾಳಜಿ ಅಂತ ಹೇಳತ್ತೀನಿ, ಈಕಿ ಕಣ್ಣಾಕ್ ಚುಚ್ಚಾಕ್ ಬರತೀನಂತ. ಸರಿ ಸರಿ.
ತಗೋಪ್ಪ, ಸರಿ ನೀನ್ ನೋಡ್, ಮೊದ್ಲು ತಲೆ ಮೇಲಿಂದ ಹೊರೆ ಇಳಿಸ್ಬಾರ್ದು. ಹೊರೆ ಕಟ್ಟೆ ಮ್ಯಾಗ ಇಳಿಸೋ ಬದ್ಲು ಒಳಗ ಇಟ್ಟಿದ್ರೆ ಆಗೋದು, ಮತ್ ಡಬಲ್ ಡಬಲ್ ಕೆಲಸ ನೋಡು.
ಒಳಗ ಹಾಕ್ತಿದ್ನಿ, ಮತ್ತ ಬೀಗ ಆ ಅಂಗಿ ಜೋಬ್ ಒಳಗೈತೆ. ಆಮೇಲೆ ಎತ್ತುಗಳು ಕಟ್ಟಾಕ್ಬೇಕಾದ್ರ ಹಾಕಿದ್ರ ಹಾಕೇ ತಗೋ. ಹಯ್ಯ ಲಕ್ಷ, ಸರಿ ಸರಿ.
ತಗೋ ಇದು ಕುಡುಗೋಲ್ ಸದ್ಯಕ್ಕೆ ಇಡಿಲ್ಲಿ. ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ಭತ್ತ ಕೊಯ್ಯೋ ಕುಡುಗೋಲು ನೇಗಿಲು ಎಲ್ಲ ತೊಳೆದಿಡ್ಬೇಕು ನೋಡ್. ನಾಳೆಗೆ ಮತ್ತೆ ಖಂಡೆ ಪೂಜೆ ಮಾಡಕ್ ಬೇಕಾಕೈತೆ. ಎಲ್ಲಿದಾವು ಕುಡುಗೋಲುಗಳು? ಮನ್ಯಾಗಂತ್ರು ಇಲ್ಲ, ಅಲ್ಲ ಅಟ್ಟದ ಮ್ಯಾಗ ಏನಿಲ್ಲ, ಕೊಟ್ಟೆಯಾಗಿದಾವ.
ಮನ್ಯಾಗ ಯಾವ ಕಲ ಕಟ್ಟದ ಮ್ಯಾಗ ಒಯ್ದಿಟ್ಟಿದ್ದೀನಿ ನೀನು? ಕುಡುಗೋಲೆಲ್ಲ ಕೊಟ್ಟಿಗ್ಯಾಗ ಇದಾವ. ಮನೆಗ್ ಹೋಗ್ಬೇಕಾದ್ರ ಒಯ್ಯಾಕ್ ಬರ್ತೈತೆ. ಏನ್ ಊಟ ಕಟ್ಕೊಂಡ್ ಬಂದಿರಿ?
ಇಲ್ಲಪ್ಪ, ನಾವ್ಯಾಕೆ ಊಟ ಕೊಟ್ಕೊಂಡ್ ಬರೋಣ? ಏನು ಊಟ ಮಾಡೋ ಟೈಮ್ ಆಗೈತೆ ಈಗ, 1:30 2 ಗಂಟೆ ಆದಂಗೈತೆ. ಮನೆಗೆ ಹೋಗೋ ಊಟ ಮಾಡೋದೇ ನಡ್ರಿ, ಜಲ್ದಿ ಆದ್ರೆ ಹೋಗೋಣ. ಮತ್ತೆ ಶಾಲೆಯಿಂದ ಹುಡುಗರು ಬರೋ ಹೊತ್ತಾಕೈತೆ. ನಾವ್ ಹಂಗ ಏನೇನ್ ಮಾಡಾತೀರಿ ಅಡ್ಡಾಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಪ್ಪ.
ಅಲ್ಲಲ್ಲೇ ಗಿರ್ಜಿ, ಬರೋದ್ ಹೆಂಗೋ ಬಂದಿರಿ, ಎರಡು ಡಬ್ಬಿ ಒಳಗ್ ಸ್ವಲ್ಪ ಅನ್ನ ಸಾರ ಹಾಕೊಂಡ್ ಬಂದಿದ್ರ ಏನಾಕಿತ್ ನಿನ್ಗೆ? ಊಟ ಟೈಮ್ನು ಆಗೈತೆ. ನಾವ್ ಎತ್ತುಗಳಿಗೆ ಒಳ ಕಟ್ಟಾಕಿ ಕುಡುಗೋಲು ನೇಗಿಲು ಎಲ್ಲಾ ತಗೊಂಡ್ ಮನೆಗ್ ಹೋಗಿ ಮುಡ್ತೀವಂದ್ರ 4 ಗಂಟೆ ಆಕೇತಿ ಇವತ್ತು. ಮತ್ ರಾಜು ನಿಮ್ಗ್ ಹೋಗಿ ಬಿಟ್ಟು ಬರ್ಬೇಕು, ಬಂದ್ ಮತ್ ನನ್ ಕರ್ಕೊಂಡ್ ಹೋಗಿ ನಾವ್ ಊಟ ಮಾಡೋಷ್ಟಿಗಂದ್ರ 5 ಗಂಟೆ ಆಕೇತ್ ತಡಿ. ಹಂಗ ಕಟ್ಕೊಂಡ್ ಬಂದಿದ್ರ ಆಗ್ಬಿಡೋದು. ಏನ್ ಇನ್ನ ಹೋದಂದ್.
ಈಗೇನೈತೆ ಕೆಲಸ ಮತ್ ಮಾಡೋದು ಹೊಲ್ದಾಗ? ಆತ್ ನಮ್ದು ಎಲ್ಲ ಸುತ್ತಾಡ್ಕೊಂಡು ನೋಡಿದ್ದ ಆತೆ. ಗಂಗಾರಾಜು ಬಂದ್ರ ಹೊರಡ್ತೀವಿ ನೋಡ್ ನಾವ್.
ಮತ್ ಇಷ್ಟ ಅವಸರಕ್ಕೆ ಯಾಕೆ ಬರಾಕ್ ಹೋಗಿದ್ದಿ ಹೊಲಕ್ಕೆ? ಅಲ್ಲ ಮನ್ಯಾಗ ಇರ್ಬೇಕಿಲ್ಲ, ಪೆಟ್ರೋಲ್ ಖರ್ಚಾದ್ರ ಉಳಿಯೋದು.
ಯಾಕೆ ನೀನ್ ಹಾಕ್ಸಿದಿ ಪೆಟ್ರೋಲ್?
ನಾನ್ ಹಾಕಿಲ್ಲ ಅಂದ್ರ ಏನಾತು? ನನ್ನ ಮಗಂದದ್ ಗಾಡಿ ಪೆಟ್ರೋಲ್ ಖರ್ಚು ಉಳಿತಿತ್ತು.
ಯಾಕೆ ನನಗ್ ಮಗ ಅಲ್ಲ?
ಈಗೇನ್ ಜಗಳ ಆಡಕಂತಾನ ಹೊಲಕ್ ಬಂದೆ ಅನಸ್ತೈತ್ ನೀನ್. ನಡ್ರಿ ಮನೆಗ್ ಹೋಗುವಂತ್ರಿ, ಬಿಟ್ಟು ಬರಾಕ್ ಹೇಳ್ತೀನಿ ರಾಜು. ಎಲ್ಲಿದಾರ ಅವ್ರು?
ಅಲ್ಲ ಮೆಕ್ಕೆಜೋಳ ಹತ್ರಕ್ಕಿದಾರ, ಅರ್ಧ ಸಲ ಅತ್ತಿ ಮಾಡ್ತೀನಂದ್ಲು ಗಂಗಾ, ಅದ ಮಾಡಕ್ ಹೋಗಿದಾರೆ. ಆತಾತ್ ಬಾ, ಕೈ ತೊಳ್ಕೊಂಡ್ ಬರ್ರಿ, ಊಟ ಮಾಡೋನ್ರಿ.
ಈಗಾದ್ರ ಅಂದೆ ಅಲ್ಲಲ್ಲೇ ಊಟ ಕಟ್ಕೊಂಡ್ ಬಂದಿಲ್ಲ ನಾವು, ಹಂಗ ಅಡ್ಡಾಡ್ಕೊಂಡು ನೋಡ್ಕೊಂಡ್ ಹೋಗಕ್ ಬಂದೇವಂತೆ, ಮತ್ ಈಗ ಕೈ ತೊಳ್ಕೊಂಡ್ ಬಾ ಅನ್ನತಿ.
ಹಂಗ ಹೇಳಿದ್ನಪ್ಪ, ಟೈಮ್ ಎಷ್ಟಾಗೈತ್ ನೋಡಿದಿ? ಇಷ್ಟೊತ್ತಿಗೆ ಬಂದ್ರೆ ಊಟ ಕಟ್ಕೊಂಡ್ ಬರ್ದೇ ಇರ್ತೀವಿ ನಾವು. ಆತ ತಡಿ, ರಾಜು ಗಂಗಾ ಕರಿತೀನಿ. ರಾಜು, ಗಂಗಾ.
ಬರ್ರಿ ಬರ್ರಿ.
ಮೆಲ್ಲ ಕೂಗ್ಲೆ ನೀನೇ, ನೀನು ಕಿವಿ ಓದು ನಾವು.
ಆತ್ ಬರಪ್ಪ, ಮುಂದೆ ಹೋಗೋಣ, ಬರ್ತಾರವ್ರು. ಮುಂಜಾನೆ ಪಲ್ಯ ಓದಿದ್ರ ರೊಟ್ಟಿ ಬ್ಯಾಗ್ ತಗೋ ಅದು.
ಪಲ್ಯ ಉಳ್ದಿಲ್ಲ, ಉಷ್ಟು ತಿಂದು ಖಾಲಿ ಮಾಡಿದ್ವುಲೆ.
ಇರ್ಲಿ ತಗೋ, ಮತ್ ಬೇಡ ಇಲ್ಲ ಇರ್ಲಿ ಅದ್ ಬ್ಯಾಗ್, ಆಮೇಲೆ ಮನೆಗೆ ಹೋಗ್ಬೇಕಾದ್ರೆ ಒಯ್ಯಾಕ್ ಬರ್ತೈತೆ. ಇದು ಹಲಸಿನ ಮರದ ಕೆಳಗೆ ಸೌತೆಕಾಯಿ ಬಳ್ಳಿ ಹುಟ್ಟಿತ ಒಂದ್ ನೋಡಿದಿ? ಬಿಟ್ಟಿದಾವ ಏನಪ್ಪ? ಬಿಟ್ಟಿದ್ರ ಒಂದೆರಡು ಕಿತ್ಕೊಂಡ್ ಬಂದ್ರೆ ಊಟದ ಜೋಡಿ ನೆಂಚ್ಕೊಳಕಾದ್ರ ಬರ್ತೈತಿ. ನಡಿ ನೋಡೋಣ. ಮತ್ತೆ ಇವ್ರು ರಾಜು ಗಂಗಾ ಬರೋರು ಕಿತ್ಕೊಂಡಾದ್ರ ಬರ್ತೀನಿ ನಾನು. ತಗೋ ಇದ್ ಕುಡುಗೋಲ್.
ಅಲ್ಲೇ ಯಾವಾಗ ಹಾಕಿದ್ದಿ ಬಳ್ಳಿ? ಏನ್ ನೋಡಿಲ್ಲ ನಾನು. ಮತ್ತೆ ಇಷ್ಟ ದಿನ ಆದ್ರೆ ಹೇಳ್ಬೇಕಿಲ್ಲ? ಹೊಲ ಕಡೆಗೆ ಬಂದಾಗ ಒಂದೊಂದ್ ತಿಂದಾದ್ರೆ ತಿಂತಿದ್ನಿ.
ಅಯ್ಯಯ್ಯಯ್ಯ, ಅದನ್ನೇನು ಒಯ್ದು ಬೆಟ್ಟದ ಮೇಲೆ ಹಾಕಿ ನಾನು? ಇಲ್ಲ, ಹಲಸಿನ ಮರದ ಕೆಳಗೆ ಬಿಸಾಕಿರೋ ಬೀಜ ಹುಟ್ಟಿ ಬಳ್ಳಿ ಆಗೈತದೆ. ನಾನು ನೋಡ್ತಿದ್ದಿಲ್ಲ, ಮೆಕ್ಕೆಜೋಳ ಹಾಕಕ್ ಬಂದಾಗ ಬಳ್ಳಿ ಹುಟ್ಟಿರೋದು ನೋಡಿದ್ನಿ ಹೇಳ. ಅದಕ್ಕ ಐತ ಏನ್ ನೋಡಿದೇನಂತ ನಿಂಗ್ ಕೇಳತ್ತೀನಿ. ಆತಾತ್ ನಡಿ ಹೋಗೋಣ ನಾವು. ಇದೇನು ಕುಡುಗೋಲು ಇಲ್ಲ ಇಡ್ತಿ ಏನಲ್ಲಿ? ಸೌತೆಕಾಯಿ ಕೊಯ್ಯಾಕ ತಗೊಳ್ಳೋಣ.
ಮತ್ ಸೌತೆಕಾಯಿ ಎದ್ರಾಗ ಕೊಯ್ತಿ? ತಗೊಂಡ್ ನಡಿ, ಸೌತೆಕಾಯಿ ಕೊಯ್ಯಾಕ್ ಬರ್ತೈತೆ. ಈ ಬಕೆಟ್ ಒಳಗ್ ನೀರ್ ಇದಾವ ನೋಡ್ಲೆ. ಈಗ ಹುಲ್ಲು ಕೊಯ್ಕೊಂಡ್ ಬಂದಿರೋದ್ ಕುಡ್ಗೋಲ್ ಐತದೆ, ಒಂದ್ ಸ್ವಲ್ಪ ತೊಳಿತೇನ್ ನೋಡ್.
ಬ್ಯಾಡ್ ತಗೋ, ಅಲ್ಲ ತೊಳಿತೀನಿ, ಬಾ ಹೋಗೋಣ. ಇವ್ ನಿಂಬೆ ಹಣ್ಣ್ ನೋಡ್, ಎರಡೆರಡು ಮೂರ್ ಮೂರ್ ಹಣ್ಣಾಗಿರೋ ಮನೆ ಕಡೆ ತಗೊಂಡ್ ಬರಕ್ ಆಗೋದಿಲ್ಲ.
ಹೇಳ್ಬೇಕು ನೀನು.
ಏನಂತೆ?
ನಿಂಬೆ ಅಂತ ತಗೊಂಡ್ ಬಾ ಅಂತ.
ಅಬ್ಬೋ. ನೋಡಪ್ಪ, ಎಲ್ಲಂತ ಕೇಳತ್ತಿದ್ಯಲ್ಲ, ಬಂಗಾರದಂಗ ಎಷ್ಟೊಂದ್ ಸೌತೆಕಾಯಿ ಬಿಟ್ಟಿದಾವು. ನಾನು ನೆನ್ಸಿದ್ನಿ ಚಲೋ ಆತ. ಇಲ್ಲ ಅಂದಿದ್ರೆ ಬಳ್ಳಿಗ ಬೇಡ ದೊಡ್ಡದಾಗಿ ಇಲ್ಲ ಕೊಳ್ತೋಗ್ತಿದ್ನು ನೋಡಿ.
ನಾನು ಇವತ್ತ ನೋಡತ್ತೀನ್ಲೇಪ್ಪ, ಎಷ್ಟು ಬಿಟ್ಟಿದಾವ. ಎಷ್ಟ್ ಸತಿ ಅಡ್ಡಾಡಿದೀನಿ ಈ ಕಡೆಗೆ, ಎಲ್ಲಿ ಬಳ್ಳಿ ಕಾಣಿಸಿಲ್ಲ ನನಗೆ. ಕಿತ್ಕೊಂಡ್ ನಡಿ ಜಲ್ದಿ, ಹೊಟ್ಟೆ ಹಸ್ದ್ ಬಿಟ್ಟೈತಿ, ಊಟ ಮಾಡೋನೆ. ಒಂದ್ ಸ್ವಲ್ಪ ಕೊಯ್ದು ಉಪ್ಪು ಖಾರ ಹಾಕದ್ರಾಗ.
ಇವನ್ನೆಲ್ಲ ನೀನ್ ಯಾಕೆ ನೋಡ್ತೀವಿ ಹೇಳು? ನಿಂಗ್ ಸಂಬಂಧಪಟ್ಟಿದ್ದಲ್ಲಲ್ಲ. ಹಗಲು ರಾತ್ರಿ ಹೊಲ್ದಾಗ ಇರ್ತಿ, ಸ್ವಲ್ಪ ಅಡ್ಡಾಡ್ಕೊಂತ ಏನಾರ ನೋಡ್ಬೇಕು ಮಾಡ್ಬೇಕು ಅನ್ನೋದು ಏನೇನ್ ಗೊತ್ತಿಲ್ಲ ನಿನ್ಗೆ. ಇದು ಎಳೆ ಮಿಡಿ ಐತೆ, ಅಲ್ಲಿ ಮ್ಯಾಲ ಒಂದು ಕೆಳಗೊಂದು ಬಿಟ್ಟೈತೆ ನೋಡು. ಅವು ಎರಡು ಕಿತ್ಕೋತೀನಿ ತಡಿ. ಇನ್ನು ಉಳ್ದಿರೋವು ಎಳೆ ಮಿಡಿನ ಇದಾವು. ಇನ್ನೊಂದ್ 2 ದಿನ ಬಿಟ್ರೆ ಬರ್ತಾವ ನೋಡವು, ಕಿತ್ಕೊಂಡ್ ಬಾ ಮನೆ ಕಡೆಗೆ ಬರ್ಬೇಕಾದ್ರೆ.
ಹ್ಮ್ ಹ್ಮ್ ಆ ತಗೋಲೇಪ್ಪ.
ಅಲ್ಲಿ ಮ್ಯಾಲ ಒಂದೈತೆ, ಅದೇಂಗ್ ಕಿತ್ಕೋಬೇಕೀಗ? ಎಲ್ಲ ಇದೆ ಜಾಲಿ, ಮುಳ್ಳಿನ ಜಾಲಿನ ಹಾಕ್ಬಿಟ್ಟಿನಿ, ಎಲ್ಲ ಅದ್ರಾಗ ಆಡ್ಕೊಂಡ್ಬಿಟ್ಟೈತೆ. ಜಿಗ್ಯಾಕ್ ಹೋದ್ರು ಮತ್ತೆ ಎಲ್ಲಾದ್ರ ಬಿದ್ದಿಗಿದ್ದು ಯಾಕೆ ಬೇಕು ತಡಿಯಪ್ಪ. ಹಿಂಗ ಹೇಳಿದ್ರ ಬರ್ತೈತ ನೋಡ್ತೀನಿ. ಅಯ್ಯವ್ವ, ಕಾಲ್ ನೋಸದಾವ.
ಹ್ಮ್ ಹ್ಮ್ ಹಂಗ ಹಂಗ ಇನ್ನೊಂದ್ ಚೂರ್ ಮೇಲಕ್ ಮಾಡ್ ಕೈ.
ಮಾಡ್ಬಾ ಇಲ್ಲಿ, ಗೊತ್ತಾಕೈತೆ. ಏನ್ ಕೈ ಏನ್ ರಬ್ಬಲಿನೋ ಅನ್ಕೊಂಡಿ? ಹಂಗ ಹಿಂಗ್ ಹಿಡಿದ್ರ ಹಂಗ ಉದ್ದಕ್ ಹೋಗಾಕ ಎಷ್ಟ್ ಹಿಂಗ್ ಮಾಡಾತೀನಿ, ಸಿಗಾತನೇ ಇಲ್ಲ ಅದ್ ಕೈಯಾಗ.
ಹಂಗ ಒಂದ್ ಸ್ವಲ್ಪ ಮ್ಯಾಲ್ ಮಾಡಿದ್ರ ಸಿಗ್ತೈತೇನೋ ಅಂತ ಹೇಳಿದ್ನಪ್ಪ. ಇಲ್ಲ ಅಂತಂದ್ರ ಕುಡುಗೋಲ್ ತಗೋ, ಇದು ಕುಡುಗೋಲಿಂದ ಅದ್ ಬಳ್ಳಿ ಕೆಳಗಿಳಿತೇನ್ ನೋಡ್.
ಬಳ್ಳಿ ಎಲ್ಲ ಎಷ್ಟ್ ಚಂದಾಗಿ ಹಡ್ಕೊಂಡ್ಬಿಟ್ಟೈತೆ. ಕುಡುಗೋಲಿಂದ ಹೇಳ್ದೇನೆ ಎಲ್ಲ ಒಣಗ್ಸಿಡ್ಬೇಕು ಬಳ್ಳಿ. ಬ್ಯಾಡ್ ತಡಿ, ಹಂಗ ತೆಗಿತೀನಿ, ಒಂಚೂರೇ ಚೂರು ಜಿಗಿತೀನಿ ತಡಿಯಪ್ಪ.
ಜಿಗಿಯೋದದು ಸಾಹಸ ಮಾಡ್ಬೇಡ್ಲೆ ಗಿರ್ಜಿ ನೀನು, ಈಗ ಹೇಳತ್ತೀನಿ ನೋಡು. ಮತ್ತೆ ಎತ್ಲಾಗಾದ್ರ ಬಿದ್ದು ಸೊಂಟ ಮುರ್ಕೊಂಡು ಯಾಕ್ ಬೇಕು? ಹಂಗ ಕೈಗೆ ಸಿಕ್ಕ್ರ ಕಿತ್ಕೋ, ಇಲ್ಲ ಅಂತಂದ್ರ ಇಲ್ಲಿ ಕೆಳಗ್ ಮಿಡಿ ಇದಾವು, ಅವನ್ನ ಕಿತ್ಕೊಂಡ್ ಬಾ. ಅವನ್ನ ಸದ್ಯಕ್ಕೆ ತಿನ್ನಾಕ್ ಬರ್ತೈತೆ. ಅದನ್ನ ಹಂಗ ಬಿಡು, ಸೌತೆಕಾಯಿ ಅರ್ಗೆ ಗಿರಿಗೆ ಮಾಡ್ಕೊಂಡ್ ತಿನ್ನಾಕ್ ಬರ್ತೈತೆ.
ಏನಾಗಲ್ಲ ತಡಿ, ಸ್ವಲ್ಪ ಜಿಗಿದ್ರೆ. ಸೌತೆಕಾಯಿ ಅಡ್ಗೆ ಮಾಡಕ್ ಇನ್ನೂ ಇದಾವ, ಸೌತೆಕಾಯಿ ಮಾಡಕ್ ಬರ್ತೈತೆ.
ತಗೊಳಪ್ಪ ಸೌತೆಕಾಯಿ. ಸಿಗಲ್ಲ ಸಿಗಲ್ಲ ಸಿಗ್ತಲ್ಲ, ದೊಡ್ಡವು ತಿನ್ನಾಕ ರುಚಿ ಬರ್ತಾವಂತ ನಾನು. ಆತಾತ್ ನಡಿ ಹೋಗೋಣ. ಗಂಗಾರಾಜ್ ಅವ್ರೇನ್ ಬಂದ್ರ ಇಲ್ಲಪ್ಪ ಇನ್ನು. ಬಂದ್ರ ಒಂದ್ ಸ್ವಲ್ಪ ಇವು ತೊಳೆದೆ ಕೊಯ್ದು ಉಪ್ಪು ಹಾಕಿ ತಿನ್ನೋಣಂತ. ಜಲ್ದಿ ಒಂದ್ ಸ್ವಲ್ಪ ಊಟ ಮಾಡಿ ಹೋಗ್ಬಿಡೋಣ ನಡ್ರಿ. ಮತ್ತು ನಾಳೆ ಹಬ್ಬ ಐತೆ, ಜಲ್ದಿ ಒಂದ್ ಸ್ವಲ್ಪ ಹೋಗಿ ಊಟ ಮಾಡಿ ಮಕ್ಕೊಂಡು ನಾಳೆ ಜಲ್ದಿ ಎದ್ದೇಳ್ಬೇಕು.
ತಡಿಲೇ ಗಿರ್ಜಿ, ಇನ್ನು ಮಧ್ಯಾಹ್ನದ ಊಟನ ಮಾಡಿಲ್ಲ ನಾವು, ಅಲ್ಲಿ ಮಕ್ಕೊಳ್ಳೋದು ಹೇಳತ್ತಿ ಅಲ್ಲ. ಈಗ ಮಧ್ಯಾಹ್ನ ಊಟ ಮಾಡಿ ನಾವು ಮನೆಗೆ ಹೋಗಿ ಮುಟ್ಟೋಷ್ಟಿಗಂದ್ರೆ 4 ಗಂಟೆ ಆಕೇತೆ.
ಇವಾಗಿಂದ ಹೇಳತ್ತಿಲ್ಲ ನಾನು, ಜಲ್ದಿ ಒಂದ್ ಸ್ವಲ್ಪ ಊಟ ಮಾಡಿ ಮನೆಗೆ ಹೋಗಿ ಅಲ್ಲಿನ ಮತ್ತೆ ಅಡಿಗೆ ಮಾಡ್ಕೊಂಡು ಊಟ ಮಾಡಿ ಮಕ್ಕೊಂಡು ನಾಳೆ ಮುಂಜಾನೆ ಎದ್ದೇಳೋದು ಹೇಳತ್ತೀನಿ ನಾನು. ನಾಳೆ ಹಬ್ಬ ಐತಲ್ಲಪ್ಪ ಮತ್ತೆ. ಆತತ್ ನಡಿ.
ಬಾರ್ಲೆ, ಮತ್ತೆ ಯಾಕೆ ನಿಂತ್ಕೊಂಡಿ?
ಬರ್ತೀನಿ ನಡಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದೇವಿ ನೋಡ್ರಿ ಫ್ರೆಂಡ್ಸ್. ಇದೇನಪ್ಪ ಗಿರಿಜಕ್ಕವರು ಸಿದ್ದೇಗೌಡ್ರಿಗೆ ಮುಂದೆ ಕಳಿಸಿ ನೀವ್ಯಾಕಿದ್ದೀರಿ ಅಂತ ನೋಡತ್ತೀರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದ ಒಂದು ಲೈಕ್ ಕೊಡ್ರಿ. ನಿನ್ನೆ ವಿಡಿಯೋಗೆ ನಾನು 500 ಲೈಕ್ಸ್ ಬರ್ಬೇಕಂತ ಹೇಳಿದ್ನಿ ರೀ, ಇನ್ನೂ 500 ಲೈಕ್ಸ್ ಆಗಿಲ್ಲ. ಯಾರ್ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ವಿಡಿಯೋ ನೋಡಿ ಲೈಕ್ ಮಾಡ್ರಿ. ಈ ವಿಡಿಯೋಗೆ ಏನಿಲ್ಲ ಅಂತಂದ್ರು ಒಂದು 600 ಲೈಕ್ ಕೊಡ್ರಿ ಪ್ಲೀಸ್ ರೀ ಅಪ್ಪ. ಇಷ್ಟು ಕಷ್ಟಪಟ್ಟು ವಿಡಿಯೋಸ್ಗಳನ್ನ ಮಾಡ್ತೀವಿ ಅಂತಂದ್ರೆ ಒಂದು ಲೈಕ್ ಕೊಡೋಕ್ಕಾಗಲ್ಲೇನ್ರಿ? ಹಾಂ, ಗಿರಿಜಕ್ಕ ಮೇಲೆ ಪ್ರೀತಿ ಇದ್ರೆ ಒಂದು ಲೈಕ್ ಕೊಡ್ರಿ. ಹಾಂ, ಆತಾತ್ ಬರ್ರಿ, ಈ ವಿಡಿಯೋನ ಒಂದು ಸ್ವಲ್ಪ ಮುಂದುವರ್ಸಿ ನಾನು ಮುಗಿಸ್ತೀನಿ ರೀ. ಯಾಕಂದ್ರೆ ಎಕ್ಸ್ಪೋರ್ಟಿ ಕೊಟ್ಟು ಅಡುಗೆ ಮಾಡ್ಬೇಕಲ್ರಿ, ಅದಕ್ಕೆ ಬರ್ರಿ.
ಸಾಕ್ ಬಾ ಗಂಗಾ, ಅಮ್ಮ ಕರೀತಿದಾರ, ಹೋಗೋಣ.
ಅರೇ ಎಷ್ಟಿದ್ದೀರಿ, ನಾವು ಸ್ವಲ್ಪ ಜಾಸ್ತಿ ಸಾಲ ಬಿಡ್ರಿ ಅಂತಂದ್ರೆ ಇಷ್ಟ ಬಿಡೋದು.
ಈಗಿಷ್ಟ್ ಸಾಕ್ ಬಾ ಗಂಗಾ, ಇನ್ನೊಂದ್ಸಲ ಗೊಬ್ಬರ ಹಾಕೋದು ಅಕ್ತಿ ಮಾಡೋದು ಇರ್ತೈತಲ್ಲ, ಅವಾಗ ಅಮ್ಮ ನೀನು ಬಂದಷ್ಟ ಮಾಡುವಂತ್ರಿ ಈ ಕೆಲ್ಸ. ಅಪ್ಪಗೂ ಹೇಳ ಬಿಡ್ತೀನಿ, ನೀನದು ಹೋಗ್ಬೇಡಪ್ಪ, ಮತ್ತೆ ಅಮ್ಮ ಮತ್ತೆ ಗಂಗಾ ಅಷ್ಟ ಮಾಡ್ತಾರಂತ.
ಇದಕ್ಕೇನು ಕಡಿಮೆ ಇಲ್ಲ, ನೀವು ಅವಾಗೂ ಮಾಡ್ತಿದ್ವಿ, ಇವತ್ತು ಒಂದು ಸಾಲ್ ಬಿಡ್ರಿ ಅಂತ ಹೇಳಿದ್ದಿಲ್ಲ ನಿಮ್ಗೆ. ಇಷ್ಟ ಇಷ್ಟ ಬಿಟ್ಟಿರಿ ಹೋಗ್ರಿ. ಗಂಗಾ, ರಾಜು ಬರ್ರಿ ಬರ್ರಿ. ಹ್ಞೂ ಬಂದ್ವಿ ರೀ ಅತ್ತೆ. ರೀ ನಡ್ರಿ ಹೋಗೋಣ, ಅತ್ತೆಯವ್ರು ಕರೀತಿದಾರೆ.
ಹ್ಮ್, ಹೋಗೋಣ ನಡಿ ಗಂಗಾ. 1 ಮಿನಿಟ್ ಹಂಗ ನಿಂದರೆ ಸೆಲ್ಫಿ ತಕೋತೀನಿ, ನೆನ್ಪಿಗಿರ್ತೈತೆ. ಮತ್ತೆ ಯಾವಾಗ ಹೊಲ ಕಡೆಗೆ ಬರ್ತೀವ ಏನ ನಾವು.
ನಾನು ಅದನ್ನೇ ಹೇಳೋಣಂತಿದ್ನಿ ರೀ ಈಗ. ಹಿಂಗ ನಿಂದಿರ್ಲಿ ರೀ.
ಹಂಗ ನಿಂದರ, ಮೊದ್ಲು ನಿಂದಷ್ಟ ಕ್ಲಿಕ್ ಮಾಡ್ತೀನಿ. ವಾವ್, ಸೂಪರ್ ಆಗಿ ಬರತೈತೆ. ಆತ್, ಮತ್ತೇನಾದ್ರೂ ಪೋಸ್ ಕೊಡಲ್ಲ?
ಸೆಲ್ಫಿ ತೆಗಿತಾನಂತ ಹೇಳಿ ನಂದಷ್ಟ ಕ್ಲಿಕ್ ಮಾಡತ್ತೀರಿ. ಸಾಕ್ ಬಿಡ್ರಿ, ಇದ್ರಾಗ ಏನ್ ಪೋಸ್ ಕೊಡಾಕ್ ಬರ್ತೈತೆ. ಸಾಕ್ ಸಾಕು, ನೀವು ಬರ್ರಿ ಈಗ.
ಹ್ಞೂ ಬನ್ನಿ. ಆದ್ರೆ ಈ ಕಡೆಯಿಂದ ಬೇಡ, ಸ್ವಲ್ಪ ಬೆಳಕು ಕಡಿಮೆ ಐತಲ್ಲ, ಫೋಟೋಸ್ ಅಷ್ಟು ಚಲೋ ಬರತ್ತಿಲ್ಲ. ಆ ಕಡೆಗೆ ತಿರುಗಿ ಹೇಳ್ತೀನಿ, ಆ ಕಡೆಯಿಂದ ಸೆಲ್ಫಿ ತಕೊಳ್ಳೋಣ, ಯಾಕಂದ್ರೆ ಬೆಳಕೈತಲ್ಲ, ಸೂಪರ್ ಆಗಿ ಬರ್ತಾವ. ಈ ಕಡೆಗೆ ನೋಡು. ವಾವ್, ಎಷ್ಟು ಸೂಪರ್ ಆಗಿ ಬರತ್ತಾವಲ್ಲ ಫೋಟೋಸ್. ಹ್ಮ್ ಹ್ಮ್ ಆದ್ರೂ ಒಂದ್ ಮಿಸ್ಟೇಕ್ ಐತ್ ಗಂಗಾ.
ಏನ್ ಮಿಸ್ಟೇಕ್ ರೀ?
ಮಿಸ್ಟೇಕ್ ಏನಂದ್ರ, ಬ್ಯಾಡ್ ಬಿಡು.
ಹೇಳ್ರಿ ಏನದು?
ಹೇಳ್ತೀನಿ, ಬೈಬಾರ್ದು ನೋಡ್ ಮತ್ತ.
ಭಯಲ್ಲ ಹೇಳ್ರಿ.
ಫೋಟೋಸ್ ಒಳಗ ನೀನ ಚಂದ ಕಾಣತಿ.
ಹೌದೌದು, ಯಾರು ಹೇಳಿದ್ರ ಈಗ?
ಯಾರ ಕೇಳ್ಬೇಕು, ನಾನೇ ಹೇಳತ್ತೀನಲ್ಲ, ನನ್ ಕರ್ರಾಗಿದ್ದೀನಿ, ನೀನ್ ಬೆಳ್ಳಗಿದ್ದೀನಿ ನೋಡ್. ಫೋಟೋಸ್ ಒಳಗ ಇನ್ನೂ ಸ್ವಲ್ಪ ಬೆಳ್ಳ ಕಾಣತಿ.
ಹಂಗೇನಿಲ್ರಿ, ಹೇಳ್ಬೇಕಂದ್ರ ನನ್ಕಿಂತ ನೀವ ಸೂಪರ್ ಆಗಿದ್ದೀರಿ.
ನೆಲ ಒಣಗೈತಲ್ರಿ ಅತ್ತೆ, ಅವಾಗ್ಲೇ ಹೋಗ್ಬೇಕಾದ್ರೆ ಸ್ವಲ್ಪ ಹಸಿ ಐತ್ರಿ ಇದು ಹುಲ್ಲು. ಹ್ಞೂನವ, ಎಲ್ಲ ಅಲ್ಲ ಊಟ ಮಾಡೋದಾಕೈತೇನೋ ಅನ್ಕೊಂಡಿದ್ದೆ ನಾನು. ಚಲೋ ಆತ್ ತಗೋ, ಬಿಸಿಲು ಬಿದ್ದಿತ್ತಲ್ಲ, ಸ್ವಲ್ಪ ಒಣಗ್ದಂಗೆ ಆಗೈತೆ. ಯಾರ್ಯಾರಿಗೆ ಏನೇನ್ ಬೇಕು ಕೇಳ್ರಿ, ಎಲ್ಲ ಪುಟ್ಟಿ ಒಳಗೆ ಹಾಕಿಟ್ಟೇನಂತ, ಮತ್ತೆ ಎಲ್ಲ ಎದುರುಗ್ ತೆಗ್ದಿಡೋದಂತೆ. ಆತಾತೆ, ಊಟ ಮಾಡ್ರಿ. ರಾಜು, ತಗೋ ಸೌತೆಕಾಯಿ.
ಖಾರದ ಪುಡಿ ಹಾಕಿಲ್ಲೇನಮ್ಮ?
ಖಾರದ ಪುಡಿ ಹಾಕಿಲ್ಲಪ್ಪಯ್ಯ, ಎಷ್ಟು ದಿನದ ಏನದ ಖಾರದ ಪುಡಿ ಎಲ್ಲ ಬೆಳ್ಳಗಾಗಿತ್ತೆ. ಅದಕ್ಕೆ ಯಾಕೆ ಬೇಕಂತ ಉಪ್ಪೊಂದ ಉದುರ್ಸ್ಕೊಂಡ್ ತಗೊಂಡ್ ಬಂದೀನಿ, ತಗೋದು. ಗಂಗಾ, ತಟ್ಟೆ ಕೊಡೋದು ರಾಜು. ಏನಂದ್ರಿ, ಬಿಟ್ಟು ಊಟ ಮಾಡತ್ತೀರಿ ಗಿರ್ಜಾಕರ ಅನ್ನತ್ತೀರಿ? ಏ ಇಲ್ರಿ ಅಪ್ಪ, ನಿಮ್ಮನೆಲ್ಲಾದ್ರೂ ಬಿಟ್ಟು ಊಟ ಮಾಡ್ತೀವೇನ್ರಿ ನಾವು? ಎಲ್ರು ಬರ್ರಿ ಊಟಕ್ಕೆ. ಇನ್ನು ಅನ್ನ, ಸಾರು, ಸೊಪ್ಪಿನ ಪಲ್ಯ, ಸೊಂಡಿಗೆ, ಹಪ್ಪಳ, ಶೇಂಗಾ ಚಟ್ನಿ, ಉಪ್ಪಿನಕಾಯಿ ಎಲ್ಲ ಐತೆ, ಬರ್ರಿ. ಬಂದ್ರು ಇಬ್ರು ಮೂವರಿಗೆ ಹಾಕೇತ್ರಿ. ಎಲ್ರು ಊಟಕ್ಕೆ ಬರ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾವು ಇಲ್ಲಿಗ ಮುಗ್ಸಾತೀವ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Take care, bye bye.